ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು ಅಮರ್ ಪ್ರಸಾದ್. MiddleEast ನಲ್ಲಿ ನಡೀತಾ ಇರೋ Israel Iran ಸಂಘರ್ಷದ ಉದ್ದೇಶ ಈಗ ಬಹುತೇಕ ಕ್ಲಿಯರ್ ಆಗಿದೆ. Israel Iran ನ ಒಳಗೆ ರೆಜಿಮ್ ಚೇಂಜ್ಗೆ ಕೈ ಹಾಕುತ್ತೆ, ಆಯತುಲ್ಲಾ ಅಲಿ ಖಾಮನೈ ಅಂತ್ಯ ಮಾಡುತ್ತೆ ಅನ್ನೋದನ್ನು Israel ಅಧಿಕೃತವಾಗಿ ಹೇಳಿದೆ. ABC news interview ವೇಳೆ Israel ಪ್ರಧಾನಿಗೆ ಖಾಮನೈ ಹತ್ಯೆ ಮಾಡೋ ಪ್ಲಾನ್ ಇದೆಯಾ ಅನ್ನೋ ಪ್ರಶ್ನೆ ಮಾಡಲಾಗಿತ್ತು. ಅದಕ್ಕೆ Netanyahu ಮುಚ್ಚುಮರೆಯಿಲ್ಲದೆ ಹೌದು ಅಂತ ಹೇಳಿದ್ದಾರೆ. ಇದರಿಂದ ಅಂದರೆ ಖಾಮನೈ ಹತ್ಯೆ ಮಾಡೋದ್ರಿಂದ ಸಂಘರ್ಷ ಹೆಚ್ಚಾಗಲ್ಲ, ಬದಲಿಗೆ ಸಂಘರ್ಷ ಎಂಡ್ ಆಗುತ್ತೆ, ಮುಗಿಯುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಕಳೆದ ಅರ್ಧ ಶತಮಾನ MiddleEast ನಲ್ಲಿ ಹಿಂಸಾಚಾರ, ಅಸ್ಥಿರತೆ ಮತ್ತು ಭಯ ಕಾಡೋಕೆ Iran ಕಾರಣ. ಅವರು ಸೌದಿ ಅರೇಬಿಯಾದಲ್ಲಿ ಅರಾಮ್ಕೋ ಆಯಿಲ್ ಫೀಲ್ಡ್ ಮೇಲೂ ಕೂಡ ದಾಳಿ ಮಾಡಿದ್ರು. Iran ಎಲ್ಲ ಕಡೆಗೆ ಭಯೋತ್ಪಾದನೆಯನ್ನು ಹರಡ್ತಾ ಇದೆ. ನಾವೀಗ ಕೇವಲ ನಮ್ಮ ಶತ್ರು ವಿರುದ್ಧ ಹೋರಾಡ್ತಿರೋದಲ್ಲ, ನಾವು ನಿಮ್ಮ ಶತ್ರು ವಿರುದ್ಧವೂ ಹೋರಾಡ್ತಿದ್ದೀವಿ. ಈಗ Iran Israel ಗೆ ಸಾವು, ಅಮೆರಿಕಗೆ ಸಾವು ಅಂತೆಲ್ಲ ಹೇಳ್ತಾ ಇದೆ. ನಿಜ ಹೇಳಬೇಕು ಅಂದರೆ ನಾವು ಅವರ ಮೊದಲ ಟಾರ್ಗೆಟ್, ಆದರೆ ಅವರ ಅಲ್ಟಿಮೇಟ್ ಗೋಲ್ ಅಮೆರಿಕವನ್ನು ನಾಶ ಮಾಡೋದು. Iran ನ ಅಪಾಯ ಕೇವಲ MiddleEast ಗೆ ಮಾತ್ರ ಸೀಮಿತವಾಗಿಲ್ಲ, ಒಂದಲ್ಲ ಒಂದಿನ ಇದು ಅಮೆರಿಕವನ್ನು ತಲುಪುತ್ತೆ. ಈಗ ಟೆಲ್ ಅವ್ಯೂ, ನಾಳೆ ನ್ಯೂಯಾರ್ಕ್ ಅಂತ ಹೇಳಿದ್ದಾರೆ. ಅಲ್ಲದೆ ಪರಮಾಣು ಒಪ್ಪಂದ ಅನ್ನೋದು Iran ಆಡ್ತಿರೋ ನಾಟಕ, ಎಲ್ಲ ಸುಳ್ಳು. ಮಾತುಕತೆ ಹೆಸರಲ್ಲಿ ಅವರು ಅಮೆರಿಕದ ದಾರಿ ತಪ್ಪಿಸ್ತಾ ಇದ್ದಾರೆ. Iran ಉದ್ದೇಶಗಳ ಬಗ್ಗೆ Israel ಗೆ ಚೆನ್ನಾಗಿ ಗೊತ್ತಿದೆ. ಅದರಿಂದ ಈಗ Israel ಇವೆಲ್ಲ ಆಗೋದನ್ನು ತಡೆಯೋಕೆ ದಾಳಿ ಮಾಡ್ತಾ ಇದೆ. Iran ನ ಆಕ್ರಮಣಶೀಲತೆಯನ್ನು ಕೊನೆ ಮಾಡೋಕೆ ಪ್ರಯತ್ನಿಸ್ತಾ ಇದೆ ಅಂತ ಹೇಳಿದ್ದಾರೆ. ಈ ಮೂಲಕ Iran ಒಳಗೆ Israel ಏನು ಮಾಡೋಕೆ ಹೊರಟಿದೆ ಅನ್ನೋದು ಹಂತ ಹಂತವಾಗಿ ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗ್ತಾ ಇದೆ. ಇನ್ನು ಇದರ ಮಧ್ಯೆ Iran ರಾಜಧಾನಿ Tehran ಟಾರ್ಗೆಟ್ ಮಾಡಿ Israel ದೊಡ್ಡ ದಾಳಿ ಮಾಡಿದೆ. Iran ಸರ್ಕಾರದ ಮಾಲೀಕತ್ವದಲ್ಲಿರೋ IRIB, Islamic Republic of Iran Broadcasting ಸುದ್ದಿ ಸಂಸ್ಥೆ ಮೇಲೇ ದಾಳಿ ಮಾಡಲಾಗಿತ್ತು. ಆ್ಯಂಕರ್ ಗಾಬರಿಯಿಂದ ಅವರು ಜೋರಾಗಿ ಆ್ಯಂಕರಿಂಗ್ ಮಾಡ್ತಾಯಿದ್ರು. ಹಿಂದ್ಗಡೆ ಗೋಡೆ ಎಲ್ಲ ಉದುರು ಹೋಯಿತು ಸಡನ್ನಾಗಿ, ಜೋರಾಗಿ ಸ್ಫೋಟದ ಶಬ್ದ, ಎಲ್ಲ ಉದುರು ಹೋಗೋಕೆ ಶುರು ಆಯಿತು ಬಿಲ್ಡಿಂಗ್. ಅವಾಗ ಎದ್ದು ಅವರು ಓಡ್ ಹೋಗಿರೋದು ವೈರಲ್ ಆಗ್ತಾ ಇದೆ. ಈ ದಾಳಿಯಲ್ಲಿ ಆ ಕಟ್ಟಡದಲ್ಲಿ ಒಟ್ಟು 3 ಪತ್ರಕರ್ತರು ಮೃತಪಟ್ಟಿದ್ದಾರೆ. ಈ ದಾಳಿಗೆ Iran ವಿದೇಶಾಂಗ ಸಚಿವಾಲಯ ತೀವ್ರ ಖಂಡನೆ ವ್ಯಕ್ತಪಡಿಸಿದೆ. ಇದು ಯುದ್ಧಾಪರಾಧ ಅಂತ ಹೇಳಿದೆ. ಅಲ್ಲದೆ Iran ಇಸ್ರೇಲಿ ನ್ಯೂಸ್ ಚಾನೆಲ್ಗಳಿಗೆ ದೊಡ್ಡ ವಾರ್ನಿಂಗ್ ಕೊಟ್ಟಿದೆ. ಸುರಕ್ಷಿತ ಜಾಗಕ್ಕೆ ಸ್ಥಳಾಂತರ ಆಗಿ, ನಾವು ನಿಮ್ಮ ಚಾನೆಲ್ಗಳ ಮೇಲೆ ದಾಳಿ ಮಾಡ್ತೀವಿ ಅಂತ ಹೇಳಿದೆ. ಅಲ್ಲದೆ Iran Israel ಮೇಲೆ ಪ್ರತಿದಾಳಿ ನಡೆಸಿದೆ. ಆದರೆ Iran ಹಾರಿಸಿದ ಮಿಸೈಲ್ಗಳನ್ನು Israel ಪತ್ತೆ ಹಚ್ಚಿ ಕೆಡವಿದ್ದೀವಿ ಅಂತ ಇಸ್ರೇಲಿ ಸೇನೆ ಹೇಳಿದೆ. ಆದರೆ ಒಂದಷ್ಟು ಮಿಸೈಲ್ಗಳು ಗಡಿ ದಾಟಿ, ಏರ್ ಡಿಫೆನ್ಸ್ ದಾಟಿ ಒಳಗೆ ಬಂದಿವೆ. ಜೆರುಸಲೆಂ ಮತ್ತು ಟೆಲ್ ಅವ್ಯೂ ಒಳಗಡೆ ಬಿದ್ದಿವೆ. ದಟ್ಟವಾದ ಹೊಗೆ, ಬೆಂಕಿ ಕಂಡು ಬಂದಿರೋದು ವಿಡಿಯೋಗಳಲ್ಲಿ ಕ್ಯಾಪ್ಚರ್ ಆಗಿದೆ.
ಈ ನಡುವೆ ಅಮೆರಿಕ ಅಧ್ಯಕ್ಷ Trump Iran ಅನ್ನ ತರಾಟೆಗೆ ತಗೊಂಡಿದ್ದಾರೆ. Iran ಒಪ್ಪಂದಕ್ಕೆ ಸೈನ್ ಹಾಕಬೇಕಾಗಿತ್ತು, ನಾನು ಅವರಿಗೆ ಸೈನ್ ಹಾಕೋಕೆ ಮೊದಲೇ ಹೇಳಿದ್ದೆ, ಆದರೆ ಅವರು ಹಾಕಿಲ್ಲ, ನಾಚಿಕೆಯಾಗಬೇಕು, ಸುಮ್ಮನೆ ಜನ ಪ್ರಾಣ ಕಳ್ಕೊಳ್ತಿದ್ದಾರೆ. ಈಗ Iran ಅಣ್ವಸ್ತ್ರ ಹೊಂದೋಕೆ ಸಾಧ್ಯನೇ ಇಲ್ಲ ಅಂತ ಮತ್ತೊಮ್ಮೆ Trump ರಿಪೀಟ್ ಮಾಡಿದ್ದಾರೆ. ನಾನಿದನ್ನ ಮೊದಲು ಕೂಡ ಹೇಳಿದ್ದೆ, ಪದೇ ಪದೇ ಹೇಳಿದ್ದೆ. ಇನ್ನೇನಿಲ್ಲ, ಈಗ ಎಲ್ಲರೂ ಈ ಕ್ಷಣದಿಂದಲೇ Tehran ಜಾಗ ಖಾಲಿ ಮಾಡಿ ಹೊರಡಿ. ನನ್ನ ಪ್ರಕಾರ ಈ ಯುದ್ಧದಲ್ಲಿ Iran ಗೆಲ್ಲೋಕೆ ಸಾಧ್ಯನೇ ಇಲ್ಲ. Israel ಜೊತೆಗಿನ ಉದ್ವಿಗ್ನತೆ ಕಮ್ಮಿ ಮಾಡೋಕೆ Iran ಬಯಸ್ತಾ ಇದೆ ಅಂತ ಅನ್ಸುತ್ತೆ. ಆದರೆ ಅವರು ಈ ಕೂಡಲೇ ಮಾತುಕತೆಗೆ ಮುಂದಾಗಬೇಕು. ತಡವಾದರೆ ಕಷ್ಟ, ಎಲ್ಲ ಹಾಳಾಗೋಗುತ್ತೆ, ಮುಗಿದೋಗುತ್ತೆ ನಿಮ್ಮ ಕತೆ ಅಂತ Trump ವಾರ್ನಿಂಗ್ ಕೊಟ್ಟಿದ್ದಾರೆ. ಅಲ್ಲದೆ ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಸಂಪೂರ್ಣವಾಗಿ ಕೊನೆಯಾಗಿರಲೇಬೇಕು, Iran ತನ್ನೆಲ್ಲ ಅಣ್ವಸ್ತ್ರದ ಪ್ರೋಗ್ರಾಮನ್ನು ಡ್ರಾಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಈ ಬಾರಿ Israel Iran ಮೇಲಿನ ದಾಳಿ ಕಮ್ಮಿ ಮಾಡೋ ರೀತಿ ಕಾಣಿಸ್ತಾ ಇಲ್ಲ ಅಂತಲೂ Trump ಪ್ರಿಡಿಕ್ಟ್ ಮಾಡಿದ್ದಾರೆ. ಅತ್ತ Iran ಕೂಡ ಕದನ ವಿರಾಮಕ್ಕೆ ಮನಸ್ಸು ಮಾಡ್ತಾ ಇದೆ. ಈ ಕೂಡಲೇ ಕದನ ವಿರಾಮ ಮಾಡೋಕೆ Israel ನ ಮನವೊಲಿಸೋಕೆ Trump ಗೆ ಹೇಳಿ ಅಂತ Iran ಕತಾರ್ ಮತ್ತು SaudiArabia ಹಾಗೂ ಒಮಾನ್ಗೆ ಒತ್ತಾಯಿಸಿದೆ ಅಂತ ರಿಪೋರ್ಟ್ ಬರ್ತಾ ಇದೆ. ಆದರೆ Iran ಅಫಿಷಿಯಲ್ ಆಗಿ ಇದನ್ನು ಹೇಳಲಿಲ್ಲ, ಹೇಳೋಕ್ಕೂ ಕೂಡ ಬರೋದಿಲ್ಲ, ಮರ್ಯಾದೆ ಪ್ರಶ್ನೆ ಆಗುತ್ತೆ ಈಗ ಓಪನ್ ಆಗೋದನ್ನು ಕೇಳಿಕೊಂಡ್ರೆ, ಕದನ ವಿರಾಮಕ್ಕೆ ಅವರೇ ಕೇಳಿಕೊಂಡ್ರೆ. ಈಗ ಬಹುತೇಕ ಇರಾನ್ನ ಎಲ್ಲ ಸಾಮರ್ಥ್ಯವನ್ನು Israel ನಾಶ ಮಾಡಿರೋದ್ರಿಂದ ಟಾಪ್ ಮಿಲಿಟರಿ ಲೀಡರ್ಶಿಪ್ ಗಾನ್, ಅದಕ್ಕೆ ರಿಪ್ಲೇಸ್ಮೆಂಟ್ ಅಂತ ಹೊಸ ನೇಮಕಾತಿಗಳನ್ನು ಮಾಡಿದರು ಎಲ್ಲ ಸೇನಾ ವಿಭಾಗಗಳಿಗೆ, ಅವರನ್ನು ಕೂಡ ಹೊಡೆದು ಹಾಕಿದೆ ಈಗ Israel. ಅಣು ವಿಜ್ಞಾನಿಗಳನ್ನು ಮುಗಿಸಿದೆ, ಬೇರೆ ಬೇರೆ ಸ್ಟ್ರಾಟಜಿಕ್ ಬಿಲ್ಡಿಂಗ್ಗಳನ್ನು ಧ್ವಂಸಗೊಳಿಸಿದೆ, ಸೇನೆಗೆ ಸೇರಿದ ಬಿಲ್ಡಿಂಗ್ಗಳನ್ನು, ಏರ್ಪೋರ್ಟ್ಗಳು ನಾಶವಾಗಿವೆ, ವಾಯುನೆಲೆಗಳು ನಾಶವಾಗಿವೆ, ಏರ್ ಡಿಫೆನ್ಸ್ ನಾಶ ಆಗಿದೆ, ಮಿಸೈಲ್ ಲಾಂಚರ್ಗಳನ್ನು ಕೂಡ ಹೊಡೆದು ಹಾಕಿದ್ದಾರೆ. ಹೀಗಾಗಿ Iran ಗೆ ಮುಂದೇನು ಮಾಡಬೇಕು ಅಂತ ತೋಚದ ಪರಿಸ್ಥಿತಿ ಈಗ ಒಂದೇ ವಾರದಲ್ಲಿ ನಿರ್ಮಾಣ ಆಗಿದೆ. ಏನೋ MiddleEast ಉದ್ವಿಗ್ನತೆ ಜಾಸ್ತಿ ಆಗ್ತಿದ್ದ ಹಾಗೆ ಭಾರತ ಸೇರಿ ಅನೇಕ ರಾಷ್ಟ್ರಗಳು ತಮ್ಮ ಪ್ರಜೆಗಳನ್ನು ವಾಪಸ್ ಕರೆಸ್ಕೊಳ್ತಿದ್ದಾರೆ. ಈಗ ಇರಾನ್ನಿಂದ ಸುಮಾರು 100 ಭಾರತೀಯರ ಮೊದಲ ಬ್ಯಾಚನ್ನು Armenia ಗೆ ಸ್ಥಳಾಂತರ ಮಾಡೋಕೆ ಭಾರತ ಮುಂದಾಗಿದೆ. ಮೊದಲು Tehran ನಿಂದ ಸೇಫ್ ಜಾಗಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಂದ ಗಡಿ ದಾಟಿಸೋಕೆ ಭಾರತದ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ. ಇನ್ನೊಂದು ಕಡೆ Israel Gaza ದಲ್ಲೂ ಕೂಡ ತನ್ನ ದಾಳಿಯನ್ನು ಮುಂದುವರೆಸಿದೆ. Israel ಸೇನೆ ಆಹಾರ ವಿತರಣಾ ಕೇಂದ್ರಗಳ ಮೇಲೆ ಗುಂಡಿನ ದಾಳಿ ನಡೆಸಿದೆ. ಪರಿಣಾಮ 50 ಪ್ಯಾಲೆಸ್ತೇನಿಯರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Gaza ಹ್ಯುಮ್ಯಾನಿಟೇರಿಯನ್ ಫೌಂಡೇಶನ್ ಹೇಳಿದೆ. ಏನೋ Iran Israel ಸಂಘರ್ಷದ ನಡುವೆ Iran Mossad ಗೆ ಲಿಂಕ್ ಇರೋ ಡ್ರೋನ್ ಫ್ಯಾಕ್ಟರಿಯನ್ನ Iran ಧ್ವಂಸ ಮಾಡಿದೀವಿ ಅಂತ ಹೇಳಿದೆ. ಏನು ಹೇಳಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಿಮಗೆ ವಿಶೇಷ ವರದಿಯಲ್ಲೂ ಕೂಡ ಮಾಹಿತಿ ಕೊಟ್ಟಿದ್ವಿ ಸ್ನೇಹಿತರೆ. Mossad ಡ್ರೋನ್ ನೆಲೆಯನ್ನು ಧ್ವಂಸ ಮಾಡಿದೀವಿ ಅಂತ. ಎಲ್ಲಿ? Iran ಒಳಗಡೆ ಇದ್ದಂಥ ಡ್ರೋನ್ ನೆಲೆಯನ್ನು ಧ್ವಂಸ ಮಾಡಿದೀವಿ ಅಂತ ಹೇಳ್ತಿರೋದು Iran. ಯಾರ್ದು? Israel ನ ಸ್ಪೈ ಏಜೆನ್ಸಿ Mossad ದು. ಇವ್ರು ಏನು ಮಾಡ್ತಾ ಇದ್ರು? Israel ನ ಸ್ಪೈ ಏಜೆನ್ಸಿ ಬಂದು ರಾಜಧಾನಿಯಲ್ಲಿ Tehran ನಲ್ಲಿ ಡ್ರೋನ್ ಬೇಸ್ ಮಾಡೋದನ್ಕ ಇರಾನ್ನವರು. ಸೊ ಇದೊಂದು ರೀತಿ ಇರಾನ್ನ ಒಂದು ವೈಫಲ್ಯ ಕೂಡ ಹೌದಿದು. ಬಟ್ ಈಗ ಅದನ್ನು ನಾಶ ಮಾಡಿದೀವಿ ಅಂತ ಹೇಳಿದ್ದಾರೆ. ಜೊತೆಗೆ Mossad ಜೊತೆ ಸೇರಿ ಕೆಲಸ ಮಾಡ್ತಿದ್ದ ಆರೋಪದ ಮೇಲೆ ರಾಜಧಾನಿ Tehran ಮತ್ತು ಅಲ್ಬ್ರೋಸ್ನಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿದೀವಿ ಅಂತ ಕೂಡ Iran ಹೇಳಿದೆ.
ಅವ್ರ ಬಳಿ 200 kg ಸ್ಫೋಟಕ ಇತ್ತು, 23 ಡ್ರೋನ್ ಕಾಂಪೊನೆಂಟ್ಸ್ ಇತ್ತು, ಲಾಂಚರ್ಸ್ ಮತ್ತು ಟೆಕ್ನಿಕಲ್ ಎಕ್ವಿಪ್ಮೆಂಟ್ ಇತ್ತು, ಎಲ್ಲವನ್ನು ವಶಕ್ಕೆ ಪಡೆದಿದ್ದೀವಿ ಅಂತ Iran ಹೇಳಿದೆ. ಇವರು ಬಳಸ್ತಾ ಇದ್ದ ಟ್ರಕ್ ಅನ್ನು ಕೂಡ Iran ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಏನೋ ಸೈಪ್ರಸ್ ಭೇಟಿ ಬಳಿಕ ಇದೀಗ PM Narendra Modi Canada ದಲ್ಲಿ ಲ್ಯಾಂಡ್ ಆಗಿದ್ದಾರೆ. ನಂತರ Canada ದ ಅಲ್ಬರ್ಟಾದಲ್ಲಿ ನಡೀತಾ ಇರೋ G7 ಶೃಂಗಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸಭೆಯಲ್ಲಿ ನಡೆಯಲಿರೋ ಇಂಧನ ಭದ್ರತೆ, ಟೆಕ್ನಾಲಜಿ, ಮೂಲಸೌಕರ್ಯ ಮತ್ತು ಹೂಡಿಕೆ ಸಂಬಂಧ ನಡೆಯುವ ಚರ್ಚೆಯಲ್ಲಿ PM Modi ಪಾಲ್ಗೊಳ್ತಾ ಇದ್ದಾರೆ. ಇನ್ನು ಈ ವೇಳೆ ಹಲವು ದ್ವಿಪಕ್ಷೀಯ ಸಭೆಗಳಲ್ಲೂ ಕೂಡ Modi ಭಾಗಿಯಾಗ್ತಾರೆ ಅಂತ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ. ಈ ವೇಳೆ G8 ಸದಸ್ಯ ರಾಷ್ಟ್ರಗಳಿಂದ, ಅಂದರೆ ಈಗಿನ G7, ಮುಂಚೆ G8 ಆಗಿತ್ತು, Russia ವನ್ನು ಹೊರ ಹಾಕಿದ್ರು, ಆಮೇಲೆ G7 ಆಯಿತು. ಸೊ ಆ ರೀತಿ ಹೊರಗೆ ಹಾಕಿರೋದಕ್ಕೆ ಅಮೆರಿಕ ಅಧ್ಯಕ್ಷ Trump ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅಮೆರಿಕ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಮತ್ತು Canada ಮಾಜಿ ಪ್ರಧಾನಿ ಟ್ರುಡೋ ಎಲ್ಲ ಸೇರಿಕೊಂಡು Russia G8ನಲ್ಲಿ ಇರೋದನ್ನು ಬಯಸಲಿಲ್ಲ, ಹೊರಗೆ ಹಾಕಿದ್ರು. ಒಂದು ವೇಳೆ Russia G8ನಲ್ಲಿ ಇದ್ದಿದ್ರೆ ಬಹುಶಃ ನಾವು ಯುದ್ಧವನ್ನು ನೋಡ್ತಾ ಇರಲಿಲ್ಲ. 4 ವರ್ಷ ಮೊದಲೇ ನಾನು ಅಮೆರಿಕದ ಅಧ್ಯಕ್ಷನಾಗಿದ್ದಿದ್ರೆ, ಅಂದರೆ ಎರಡನೇ ಅವಧಿಗೆ ಅವಾಗಲೇ ಬಂದಿದ್ದಿದ್ರೆ, ಬೈಡನ್ ಬರದೆ ನಾನೇ ಇನ್ನೂ ಸರಿ ಗೆದ್ದಿದ್ದಿದ್ರೆ Russia Ukraine ಯುದ್ಧನೇ ಆಗ್ತಾ ಇರಲಿಲ್ಲ. Russia ವನ್ನು G8ನಿಂದ ಹೊರ ಹಾಕಿರೋದು ತಪ್ಪು ಅಂತ ಹೇಳಿದ್ದಾರೆ. ಮತ್ತೆ Russia ವನ್ನು G7ಗೆ ಸೇರ್ಪಡೆ ಮಾಡಿ G8 ಆಗಬೇಕು ಅಂತ Trump ಆಸೆ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ 2014ರಲ್ಲಿ Russia Ukraine ನ ಕ್ರೈಮಿಯಾ ಭಾಗವನ್ನು ವಶಪಡಿಸಿಕೊಂಡ ನಂತರ G8ನಿಂದ Russia ವನ್ನು ಹೊರಗೆ ಹಾಕಲಾಗಿತ್ತು, ಅಂದರೆ ಸಸ್ಪೆಂಡ್ ಮಾಡಲಾಗಿತ್ತು. ಆದರೆ 2017ರಲ್ಲಿ Russia G8ನಿಂದ ಪರ್ಮನೆಂಟ್ ಆಗಿ ಹೊರಗೆ ನಡೆದಿತ್ತು. ಅದಾದಮೇಲೆ Russia ಬ್ರಿಕ್ಸ್ ಕಡೆಗೆ ಜಾಸ್ತಿ ಫೋಕಸ್ ಮಾಡಿತ್ತು. ಮತ್ತೊಂದು ಕಡೆ ಈ G7 meeting ನಡೀತಾ ಇತ್ತಲ್ಲ Canada ದ ಅಲ್ಬರ್ಟಾದಲ್ಲಿ, ಅಲ್ಲಿ ಭದ್ರತಾ ದೃಷ್ಟಿಯಿಂದ ನೋ ಫ್ಲೈ ಝೋನ್ ಅನೌನ್ಸ್ ಮಾಡಲಾಗಿತ್ತು. ಆದರೂ ಈ ನಿರ್ಬಂಧಿತ ಪ್ರದೇಶಕ್ಕೆ ಖಾಸಗಿ ವಿಮಾನವೊಂದು ಪ್ರವೇಶ ಮಾಡಿದೆ. ನಂತರ ಅಮೆರಿಕದ ಡಿಫೆನ್ಸ್ ಕಮಾಂಡ್ ತಕ್ಷಣ ಫೈಟರ್ ಜೆಟ್ ನಿಯೋಜಿಸಿ ಖಾಸಗಿ ವಿಮಾನದ ಪೈಲಟ್ಗೆ ಎಚ್ಚರಿಕೆ ಕೊಟ್ಟು ಬೇರೆ ಕಡೆಗೆ ಡೈವರ್ಟ್ ಮಾಡಿ ಲ್ಯಾಂಡ್ ಮಾಡಿಸಿದ್ದಾರೆ. ಭಾರತದೊಂದಿಗೆ ಕಾಡಿ ಬೇಡಿ ಶಾಂತಿ ಸಂಧಾನ ಮಾಡಿಕೊಂಡಿರೋ ಪಾಕ್ ಈಗ ಮತ್ತೆ ಯುದ್ಧದ ಮಾತುಗಳನ್ನಾಡಿದೆ. ಪಾಕ್ ಮಾಜಿ ವಿದೇಶಾಂಗ ಸಚಿವ, ಪೀಪಲ್ಸ್ ಪಾರ್ಟಿ ಮುಖ್ಯಸ್ಥ, ತುಂಬಾ ಜನ ಜೋಕರ್ ಅಂತ ಕನ್ಸಿಡರ್ ಮಾಡೋ BhilawalBhutto ಜರ್ದಾರಿ ಸಿಂಧೂ ನದಿ ವಿಚಾರಕ್ಕೆ ಬಂದರೆ Pakistan ಕ್ಕೆ ಯುದ್ಧ ಬಿಟ್ಟು ಬೇರೆ ಆಯ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಎರಡು ರಾಷ್ಟ್ರಗಳ ನಡುವಿನ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋಕೆ ಭಾರತ ಮಾತುಕತೆಗೆ ಮುಂದಾಗಬೇಕು. Pakistan ಕ್ಕೆ ಬರೋ ನೀರಿನ ಹರಿವನ್ನು ಬಂದ್ ಮಾಡೋ ಭಾರತದ ನಿರ್ಧಾರ ಯುದ್ಧಕ್ಕೆ ಕಾರಣ ಆಗುತ್ತೆ. Pakistan ಯುದ್ಧ ಬಯಸಲ್ಲ, ಆದರೆ ತನ್ನ ನೀರಿನ ಹಕ್ಕು ಮತ್ತು ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಿಕೊಳ್ಳಲ್ಲ. ನೀರಿನ ಭದ್ರತೆಯಂತಹ ಸಮಸ್ಯೆಗಳು ನಾನ್ ನೆಗೋಷಿಯಬಲ್. ಭಾರತ ಮತ್ತು ಪಾಕ್ ನಡುವಿನ ಸಮಸ್ಯೆಗಳನ್ನು ಮಾತುಕತೆ ಮೂಲಕ ಮಾತ್ರ ಬಗೆಹರಿಸಿಕೊಳ್ಳೋಕೆ ಸಾಧ್ಯ. ಆದರೆ ಭಾರತ ಮಾತುಕತೆಗೆ ಬರದೇ ಇದ್ರೆ ಅದು ಅವರಿಗೆ ಒಳ್ಳೆಯದಲ್ಲ ಅಂತ ಹೇಳಿದ್ದಾರೆ. ಅಂದಹಾಗೆ ಇದಕ್ಕೂ ಮುಂಚೆ ಭುಟ್ಟೋ ಅಮೆರಿಕ ಸೇರಿದ ಹಾಗೆ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಒತ್ತಾಯ ಮಾಡಿದ್ರು. ಕಾಶ್ಮೀರ ವಿವಾದ, ಭಯೋತ್ಪಾದನೆ ಸೇರಿದ ಹಾಗೆ ಭಾರತವನ್ನ ಮಾತುಕತೆಗೆ ಮುಂದಾಗುವಂತೆ ಒತ್ತಾಯಿಸಬೇಕು ಅಂತ ಕೇಳ್ಕೊಂಡಿದ್ರು. ಆದರೆ ಸರಿಯಾಗಿರೋ ಸಪೋರ್ಟ್ ಸಿಗಲಿಲ್ಲ. ಇದನ್ನು ಆತನೇ ಒಪ್ಕೊಂಡಿದ್ದ. ನಮಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅಮೆರಿಕಕ್ಕೆ ಹೋಗಿ ಅತ್ತಿದ್ದ.
ಅದರ ಬೆನ್ನಲ್ಲೇ ಭುಟ್ಟೋ ಭಾರತಕ್ಕೆ ಈ ಧಮಕಿಯನ್ನು ಕೊಟ್ಟಿರೋದು. ಏನೋ Pakistan ದಿಂದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡ್ತಿರೋ ಬಲೂಚಿಗಳು ಪಾಕ್ ಪಡೆಗಳ ಮೇಲೆ ದಾಳಿಯನ್ನು ಮುಂದುವರೆಸಿದ್ದಾರೆ. ಪಾಕ್ ಸೇನೆ ಮತ್ತು ಸ್ಫೋಟಕ ನಿಗ್ರಹ ದಳವನ್ನು ಗುರಿಯಾಗಿಸಿ ಎರಡು ಪ್ರತ್ಯೇಕ ದಾಳಿ ಮಾಡಿದ್ದಾರೆ. ಪರಿಣಾಮ 3 ಪಾಕ್ ಸೈನಿಕರು ಮತ್ತು ಸ್ಫೋಟಕ ನಿಗ್ರಹ ದಳದ 3 ಅಧಿಕಾರಿಗಳು ಪ್ರಾಣ ಕಳ್ಕೊಂಡಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಮಸ್ತಾಂಗ್ ಮತ್ತು ಕಲತ್ ಏರಿಯಾದಲ್ಲಿ ರಿಮೋಟ್ ಚಾಲಿತ ಸುಧಾರಿತ ಸ್ಫೋಟಕ ಮತ್ತು ಶಸ್ತ್ರಾಸ್ತ್ರಗಳ ಮೂಲಕ ದಾಳಿ ಮಾಡಿದ್ದೀವಿ ಅಂತ ಬಲೂಚಿಗಳು ಹೇಳಿಕೊಂಡಿದ್ದಾರೆ. ಇನ್ನೊಂದು ಕಡೆ ಇದೇ Balochistan ದಲ್ಲಿ ಸೋಮವಾರ ರೈಲ್ವೆ ಟ್ರ್ಯಾಕ್ ಗುರಿಯಾಗಿಸಿ ದಾಳಿ ನಡೆಸಲಾಗಿದೆ. ಮ್ಯಾಕ್ ಮತ್ತು ಅಬಿಗುಮ್ ಪ್ರದೇಶಗಳನ್ನು ಲಿಂಕ್ ಮಾಡೋ ರೈಲ್ವೆ ಲೈನ್ ಟಾರ್ಗೆಟ್ ಮಾಡಲಾಗಿದೆ. ಪರಿಣಾಮ ರೈಲ್ವೆ ಉದ್ಯೋಗಿಯೊಬ್ಬರು ಗಾಯಗೊಂಡಿದ್ದಾರೆ. ಈ ದಾಳಿಯ ಹೊಣೆಯನ್ನ ಇದುವರೆಗೂ ಯಾವುದೇ ಸಂಘಟನೆ ಹೊತ್ಕೊಂಡಿಲ್ಲ. ಇತ್ತೀಚೆಗಷ್ಟೇ ಜಫರ್ ಎಕ್ಸ್ಪ್ರೆಸ್ ಟ್ರೈನ್ನ ಹೈಜಾಕ್ ಮಾಡಿದ ಬಲೂಚಿಗಳೇ ಈ ದಾಳಿಯನ್ನು ಮಾಡಿರಬಹುದು ಅಂತ ಹೇಳಲಾಗ್ತಿದೆ. ಅಂದಹಾಗೆದು ಮಧ್ಯ Pakistan ಮತ್ತು ದಕ್ಷಿಣ Pakistan ವನ್ನ ಕನೆಕ್ಟ್ ಮಾಡೋ ಪ್ರಮುಖ ರೈಲ್ವೆ ಲಿಂಕ್. ಇದೀಗ China ಕೂಡ ದೊಡ್ಡ ಪ್ರಮಾಣದಲ್ಲಿ ಅಣ್ವಸ್ತ್ರಗಳನ್ನು ಹೆಚ್ಚು ಮಾಡ್ಕೊಳ್ತಿದೆ ಅನ್ನೋ ರಿಪೋರ್ಟ್ ಬರ್ತಾ ಇದೆ. ನಿನ್ನೆಷ್ಟೇ ನಿಮಗೆ ಮಾಹಿತಿ ಕೊಟ್ಟಿದ್ವಿ, 2025ರಲ್ಲಿ ಭಾರತ ತನ್ನ ಅಣ್ವಸ್ತ್ರಗಳ ಸಂಖ್ಯೆಯನ್ನು 180ಕ್ಕೆ ಏರಿಸಿಕೊಳ್ಳುತ್ತೆ. Pakistan ದ ಅಷ್ಟು 170 ಚಿಲ್ಲರೆ ಇರುತ್ತೆ, ಅವ್ರದ್ದು ಜಾಸ್ತಿ ಈಗ ಪ್ರೋಗ್ರೆಸ್ ಆಗ್ತಾ ಇಲ್ಲ, ಭಾರತ ಜಾಸ್ತಿ ಮಾಡಿಕೊಳ್ಳುತ್ತೆ ಅಂತ Stockholm International Peace Research Institute SIPRI report ಮಾಡಿತ್ತಲ್ಲ. ಈಗ China ಬಗ್ಗೆ ಕೂಡ ಮಾಹಿತಿ ಬಂದಿದೆ. China ಕೂಡ ತನ್ನ ನ್ಯೂಕ್ಲಿಯರ್ ಸ್ಫೋಟಕಗಳನ್ನು ಜಾಸ್ತಿ ಮಾಡ್ಕೊಳ್ತಾ ಇದೆ ಅಂತ ಹೇಳಿದೆ. China 2023ರಿಂದ ಪ್ರತಿ ವರ್ಷ 100 ಸ್ಫೋಟಕಗಳನ್ನು ಹೊಸದಾಗಿ ಮಾಡಿಕೊಳ್ತಾ ಇದೆ. 2025ರ ಆರಂಭದ ವೇಳೆಗೆ China ಬಳಿ ಸುಮಾರು 600 ಇಂತಹ ಸ್ಫೋಟಕಗಳಿದ್ವು. ಇವುಗಳ ಪೈಕಿ 132 ಸ್ಫೋಟಕಗಳನ್ನು ಲಾಂಚರ್ಗಳಲ್ಲಿ ನಿಯೋಜಿಸಲಾಗಿದೆ ಆಲ್ರೆಡಿ ಅಂತ SIPRI ಹೇಳಿದೆ. ಅಂದಹಾಗೆ SIPRI ರಿಪೋರ್ಟ್ ಪ್ರಕಾರ 2025ರ ಜನವರಿ ಹೊತ್ತಿಗೆ ವಿಶ್ವದಲ್ಲಿ 12,241 ನ್ಯೂಕ್ಲಿಯರ್ ಸ್ಫೋಟಕಗಳಿವೆ. ಇದರಲ್ಲಿ 90% ಸಿಡಿತಲೆಗಳು ಅಮೆರಿಕ ಮತ್ತು Russia ಇವೆರಡೇ ರಾಷ್ಟ್ರಗಳ ಬಳಿ ಇವೆ. ಏನೋ ಸೌದಿ ಅರೇಬಿಯಾದಲ್ಲಿ ಪತ್ರಕರ್ತನೊಬ್ಬನನ್ನ ಗಲ್ಲಿಗೆ ಹಾಕಲಾಗಿದೆ. ಈತನನ್ನ ತುರ್ಕಿ ಅಲ್ ಜಸೈರ್ ಅಂತ ಗುರುತಿಸಲಾಗಿದೆ. ಭಯೋತ್ಪಾದನೆ, ದೇಶದ್ರೋಹ ಮತ್ತು ಸೌದಿಯ ರಾಜ ಫ್ಯಾಮಿಲಿಯ ವಿರುದ್ಧ ಪೋಸ್ಟ್ ಹಾಕಿದ್ದಕ್ಕಾಗಿ 2018ರಲ್ಲಿ ಬಂಧಿಸಲಾಗಿತ್ತು. ಇದೀಗ ಸೌದಿ ಅರೇಬಿಯಾದ ಕೋರ್ಟ್ ಮರಣದಂಡನೆಯನ್ನ ಜಾರಿಗೊಳಿಸಿದೆ. ಈಗ ಸ್ಯಾಮ್ಸಂಗ್ ಮತ್ತು ಆಪಲ್ ಕಂಪನಿಗಳಿಗೆ ಅಮೆರಿಕದಲ್ಲೇ ಮೊಬೈಲ್ ತಯಾರಿಸಬೇಕು, ಇಲ್ಲ ಅಂದ್ರೆ ಟ್ಯಾರಿಫ್ ಹಾಕ್ತೀನಿ ಅಂತ Trump ಬೆದರಿಕೆ ಒಡ್ಡಿದ್ರಲ್ಲ. ಈಗ Trump ಫ್ಯಾಮಿಲಿ ಏನು ಮಾಡ್ತಾ ಇದೆ ಗೊತ್ತಾ? ನಮ್ದು ಸ್ವಂತ ಫೋನ್ ಕಂಪ್ನಿ ತರ್ತೀವಿ ಅಂತ ಹೇಳಿ ತಗೊಂಬಂದಿದ್ದಾರೆ. Trump ಮಕ್ಕಳಾದ ಎರಿಕ್ Trump ಮತ್ತು ಜೂನಿಯರ್ ಡೊನಾಲ್ಡ್ Trump ಇದನ್ನು ಅನಾವರಣ ಮಾಡಿದ್ದಾರೆ. ಇದಕ್ಕೆ T1 phone 8002 gold version ಅಂತ ಹೆಸರಿಡಲಾಗಿದೆ. Trump ಗೆ ಎಲ್ಲಾದ್ರಲ್ಲೂ ಗೋಲ್ಡ್ ಬೇಕು, ಸೊ ಇಲ್ಲೂ ಕೂಡ ಗೋಲ್ಡ್ ಅಂತೆ, ಗೋಲ್ಡ್ ವರ್ಷನ್ ಅಂತೆ ಫೋನ್. ಇದಕ್ಕೆ $499 ಬೆಲೆಯನ್ನು ನಿಗದಿ ಮಾಡಲಾಗಿದೆ. ಈ ಕ್ಷಣಕ್ಕೆ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ 42,914 ರೂಪಾಯಿ ಆಗುತ್ತೆ. ನೋಡಬೇಕು ಇದನ್ನು ಹೆಂಗ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅಷ್ಟು ಕಮ್ಮಿ ರೇಟಿಗೆ ಏನು ಫೀಚರ್ಸ್ ಇರುತ್ತೆ. ಮೇಡ್ ಇನ್ ಅಮೆರಿಕಾ ಅಂದ್ರೆ ಕಾಂಪೋನೆಂಟ್ಸ್ ಅಮೆರಿಕದಲ್ಲಿ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಯಾರು ಮಾಡ್ಕೊಡ್ತಾರೆ, ಅಲ್ಟಿಮೇಟ್ಲಿ ಆ ಕಾಸ್ಟಲ್ಲಿ ಏನೆಲ್ಲ ಫೀಚರ್ಸ್ನ ಕವರ್ ಮಾಡ್ತಾರೆ ನೋಡಬೇಕು. ಏನೋ ದಕ್ಷಿಣ ಆಫ್ರಿಕಾದ ಪೂರ್ವ ಭಾಗದ ಕೇಪ್ ಪ್ರಾಂತ್ಯದಲ್ಲಿ ಭೀಕರ ಪ್ರವಾಹ ಉಂಟಾಗಿದೆ. ಪರಿಣಾಮ ಕನಿಷ್ಠ 90 ಮಂದಿ ಮೃತಪಟ್ಟಿದ್ದಾರೆ ಅಂತ ಸ್ಥಳೀಯ ಸರ್ಕಾರ ಹೇಳಿದೆ. ಈ ಪ್ರವಾಹದಿಂದ 2,500ಕ್ಕೂ ಅಧಿಕ ಜನರು ಮನೆಗಳನ್ನು ಕಳ್ಕೊಂಡಿದ್ದಾರೆ. ಪ್ರವಾಹದ ನೀರು ಸುಮಾರು 4 ಮೀಟರ್ವರೆಗೂ ನಿಂತಿದೆ ಅಂತ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ ಸಿರಿಲ್ ರಾಮಫೋಸಾ ಹೇಳಿದ್ದಾರೆ. ಈ ಪ್ರದೇಶದಲ್ಲಿ ರಕ್ಷಣಾ ಕಾರ್ಯಾಚರಣೆ ಈಗ ನಡೀತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.